ನಮಸ್ಕಾರ ರೈತ ಬಾಂಧವರೇ, ನಾವು ಈಗ ನೋಡೋಣ Ardour Seeds guru tomato ಬಗ್ಗೆ. ಕೋಲಾರ ಜಿಲ್ಲೆಯ ಶ್ರೀನಿವಾಸಪುರ ತಾಲೂಕಿನ ಗುಮರಡ್ಡಿಪುರನಲ್ಲಿ ಕ್ಷೇತ್ರೋತ್ಸವವನ್ನು ಮಾಡಲಾಗಿತ್ತು. ಗುಮರಡ್ಡಿಪುರದ ರೈತನಾದ ವೆಂಕಟೇಶ್ ರೆಡ್ಡಿ ಇವರು ತಮ್ಮ 2 ಎಕರೆ ಜಮೀನಿನಲ್ಲಿ Ardour Seeds guru tomato ತಳಿಯನ್ನು ನಾಟಿ ಮಾಡಿದ್ದರು. ಈಗ ಅವರಿಗೆ ಒಳ್ಳೆಯ ಇಳುವರಿ ಬಂದಿದ್ದು, ಅವರ ಜಮೀನಿನಲ್ಲಿ ಫೀಲ್ಡ್ ಡೇ ಮಾಡಿದ್ದರು. ಈ ಫೀಲ್ಡ್ ಡೇಗೆ ಸುತ್ತಮುತ್ತಿನ ಪ್ರಗತಿಪರ ರೈತರು, ಮಂಡಿ ಮರ್ಚೆಂಟ್ಸ್, ನರ್ಸರಿದವರು, ವ್ಯಾಪಾರಿಗಳು ಹಾಗೆಯೇ Ardour Seeds ಕಂಪನಿಯ ಸೇಲ್ಸ್ ಆಫೀಸರು ಬಂದಿದ್ದರು. ಈ ಕಾರ್ಯಕ್ರಮಕ್ಕೆ ಸುಮಾರು 300 ಜನ ಉಪಸ್ಥಿತರಿದ್ದರು. ಗುರು ಟೊಮ್ಯಾಟೊ ಇದು ಎಲ್ಲ ಟೊಮ್ಯಾಟೊ ವೆರೈಟಿಗೆ ಕಂಪೇರ್ ಮಾಡಿದರೆ ಹೆಚ್ಚಿನ ಇಳುವರಿ ಕೊಡುವ ತಳಿಯಾಗಿದೆ. ಇದರ ವಿಶೇಷ ಲಕ್ಷಣವೇನೆಂದರೆ, ಇದು ಒಂದು ಬೇಸಿಗೆಕಾಲೀನ ತಳಿಯಾಗಿದ್ದು, ಅಧಿಕ ಉಷ್ಣಾಂಶ ಇದ್ದರೂ ಹೆಚ್ಚಿನ ಇಳುವರಿಯನ್ನು ನೀಡುತ್ತದೆ. ಗುರು ಟೊಮೆಟೊಗೆ ಹೆಚ್ಚಿನ ರೋಗನಿರೋಧಕ ಶಕ್ತಿ ಇದ್ದು, ದೂರ ಸಾಗಾಣಿಕೆಗೆ ಸೂಕ್ತವಾದ ತಳಿಯಾಗಿದೆ. ಕಟೌಟ್ ಕೂಡ ಒಳ್ಳೆಯದಾಗಿದ್ದು, ಒಂದು ಗುಚ್ಚಲಿಗೆ 6ರಿಂದ 7 ಕಾಯಿ ಆಗುತ್ತದೆ. ಈ ಗುರು ಟೊಮೆಟೊ ಕಡುಗೆಂಪ ಬಣ್ಣ ಮತ್ತು ದುಂಡನೆಯ ಆಕಾರ ಹೊಂದಿರುವುದರಿಂದ ಮಾರ್ಕೆಟ್ನಲ್ಲಿ ಕೂಡ ಹೆಚ್ಚಿನ ಬೇಡಿಕೆ ಇದೆ. ವೆಂಕಟೇಶ್ ರೆಡ್ಡಿ ಅವರು ಈ ಗುರು ಟೊಮೆಟೊವನ್ನು ಬೆಳೆಸಿ ಹೆಚ್ಚಿನ ಇಳುವರಿ ತೆಗೆದುಕೊಂಡಿದ್ದಾರೆ ಮತ್ತು ಅವರಿಗೆ ಒಳ್ಳೆಯ ಆದಾಯ ಕೂಡ ಸಿಕ್ಕಿದೆ. ಸೊ ವೀಕ್ಷಕರೇ, ನಾವು ಈಗ ನೋಡೋಣ ಈ ಫೀಲ್ಡ್ಗೆ ಬಂದಂತ ರೈತರು, ನರ್ಸರಿ ಓನರ್ಗಳ ಅನಿಸಿಕೆ ಮತ್ತು Ardour Seeds guru tomato ಬಗ್ಗೆ ಅವರ ಅಭಿಪ್ರಾಯ.
ನಮ್ಮೂರು ಬೆಳ್ಳಂಬೂರಿ, ವೆಂಕಟೇಶಪ್ಪ. ಇದು ವೆಂಕಟೇಶ್ ರೆಡ್ಡಿ ಅವ್ರ ಟೊಮಾಟೊ ತೋಟ ನೋಡಕ್ಕೆ ಬಂದಿದ್ವಿ. ಇಳುವರಿ ಚೆನ್ನಾಗಿದೆ. ಮುಂದೆ ನಾವು ಎಲ್ಲರಿಗೂ ಹಾಕ್ಕೊಡ್ತಾ ಇದ್ವಿ. ನರ್ಸರಿ ನಾವು. ಕಾಯಿ ಚೆನ್ನಾಗಿದೆ, ಗಟ್ಟಿ ಇದೆ, ಯಾವುದು ಡಿಸೀಸ್ ಇಲ್ಲ. ಯಾರಾದರೂ ಉಪಯೋಗಿಸ್ಬೋದು ಇದು, ಯಾವ ರೈತರನ್ನು ಹಾಕ್ಕೋಬೋದು. ಗಟ್ಟಿ ಇದೆ. ರೈತರು ದೂರ ಕೊಟ್ಟು ಸಾಗಾಣಿಕೆಗೆ ಚೆನ್ನಾಗಿದೆ. ರೈತರು ನೋಡಿ ತೋಟ ಬೇಕಾದ್ರೆ.